ಇನ್ನು ನಮ್ಮ ಭಾಷೆ ನಾವು ಹುಟ್ಟಾಗ್ಲೇ ಬಂದಿದ್ದು ಅಮ್ಮ ಅಂತ, ನಾವು ಸಾಯ್ಬೇಕಾದ್ರೆ ಅಯ್ಯೋ ಅಮ್ಮ ಅಂತ ಹೊಂಟೋಯ್ತದೆ. ಇವತ್ತಿನ ನನ್ನ ಬ ಈಗ ನನ್ನ ಭಾಷೆಯಲ್ಲಿ ಅಮ್ಮ ಹೊಟ್ಟೆ ಹಸಿ ಅಂದರೆ ಊಟ ಕೊಡಿಸ್ತಾರೆ, ಏನೋ ಲವ್ ಅಂದರೆ ಜಗಳಕ್ಕೆ ಬರ್ತಾರೆ, ತಪ್ಪಾಯ್ತಾ ನೋವು ಅಂದರೆ ಬಿಟ್ಬಿಟ್ಟು ಹೊಂಟೋಯ್ತಾರೆ.
ನೋಡಿ ನೋಡಿ ನೋಡಿ.
ಇವತ್ತು ನನ್ನ ಭಾಷೆಯಲ್ಲಿ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡ್ತೀನಿ, ನನ್ನ ಹೆಂಡ್ರಿಗೆ ಮಲ್ಲಿಗೆ ಹೂವು ಮಸಾಲೆ ದೋಸೆ ಮ ಇದನ್ನೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಸೌಭಾಗ್ಯ ಬಾರೆ ನಾಳೆ ಸತ್ತೋಗೋಣ ಅಂದರೆ ಅಯ್ಯೋ ನೀನು ಹೋಗಪ್ಪ ನಾಲ್ಕು ದಿವಸ ಮಕ್ಳು ನೋಡ್ಕೊಂಡು ಬರ್ತೀನಿ ನಾನು ಅಂತಾಳೆ. ಈ ಸಂಪಾದನೆ ಸಂಪಾದನೆ ಮಾಡೋದಿದ್ರು ಅವ್ಳು ಬರಲ್ಲ. ಆದರೆ ನನ್ನ ಭಾಷೆ ಹಂಗಲ್ಲ, ನಡಿಯಪ್ಪ ನೀನಿಲ್ಲ ಅಂದಮೇಲೆ ನನಗೇನು ಕೆಲಸ, ನಡಿ ನಿನ್ನ ಜೊತೆನೇ ಬರ್ತೀನಿ ಅಂತ. ಇನ್ನು ನಮ್ಮಮ್ಮ ಒಂಬತ್ತು ತಿಂಗಳು ಹೊಟ್ಟೆ ಒಳಗೆ ಎತ್ಕೊಂಡಿರ್ತಾಳೆ. ಅಮ್ಮ ಇನ್ನೂ ಒಂದು ತಿಂಗಳು ಇಲ್ಲ ಅಂದರೆ ಆಗಲ್ಲ ಕಣ ಮಗನೇ ಭಾರ ಅದ ಅಂತ ಬಿಟ್ಬಿಡ್ತಾಳೆ. ಆದರೆ ಈ ಅಮ್ಮ ಭೂತಾಯಿ ಮೇಲೆ ತೊಂಬತ್ತು ವರ್ಷ ನಿಂತಿರ್ತೀವಿ. ನಮ್ಮ ಅಮ್ಮನಿಗೆ ಏನಾನ ಒಂದ್ಸತಿ ಕಾಲು ತಗ್ಲಿಬಿಟ್ರೆ ಒಂಬತ್ತು ಸತಿ ಅಮ್ಮ ತಪ್ಪಾಯ್ತು ಅಂತ ನೆನ್ಸ್ಕೋತೀವಿ. ಈ ಅಮ್ಮನ ಮೇಲೆ ತೊಂಬತ್ತು ವರ್ಷ ನಿಂತಿರು ಉದ್ಗಿತೀವಿ, ಹುಚ್ಚೆ ಹುಯ್ತೀವಿ, ಬೇಜಾರೇ ಮಾಡ್ಕೊಳ್ಳಲ್ಲ. ಇವತ್ತು ನಾವು ಹೇಳ್ತೀವಿ, ಏಯ್ ನನ್ನ ಮಗ ಎಸ್ ಎಲ್ ಸಿ ಕಣಯ್ಯ, ನನ್ನ ಮಗಳು ಪಿ ಯು ಸಿ ಕಣಯ್ಯ, ಅದಕ್ಕೆಲ್ಲ ಯಾರು ಕಾರಣ ಯಾ? ಈ ತಾಯಿ ಭೂತಾಯಿ ಕಣಯ್ಯ. ನೀನು ಊಟ ಮಾಡ್ಬಿಟ್ಟು ಮನೇಲಿ ಮಲಗಿದಾಗ ಬೇಜಾರು ಮಾಡ್ಕೊಂಡು ಮೈ ಒದ್ರಬಿಟ್ಟು ಒಂದ್ಸತಿ ಗೋಡೆಗಳೆಲ್ಲ ಅದಿಕೊಂಡಿದ್ರೆ ನಿನ್ನ ಮಗ ಎಸ್ ಎಲ್ ಸಿನೂ ಇಲ್ಲ, ಮಗಳು ಪಿ ಯು ಸಿನೂ ಇಲ್ಲ. ಇನ್ನು ಈ ರಾಜ್ಯ ನಮ್ಗೆ ಏನು ಕೊಟ್ಟಿಲ್ಲ? ಹೊಟ್ಟೆ ತುಂಬ ಊಟ ಕೊಟ್ಟೈತೆ, ಮೈ ತುಂಬ ಬಟ್ಟೆ ಕೊಟ್ಟೈತೆ, ಮಲ್ಕೊಳ್ಳೋದು ಒಂದು ಪುಟ್ಟು ಮನೆ ಕೊಟ್ಟೈತೆ. ಇದು ಸಾಲದು ಅನ್ನೋದಕ್ಕೆ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಕಳು ಅನ್ನೋ ಒಂದು ಗೌರವನೂ ಕೊಟ್ಟೈತೆ. ಇದು ಅಲ್ದಿರ ಜೋಬಲ್ ಬೇರೆ ನೂರು ರೂಪಾಯಿ ಇಟ್ಬಿಟ್ಟು ಹೋಗಯ್ಯ ನಿನ್ನ ಫ್ರೆಂಡ್ಗೆ ಅರ್ಧ ಕಾಫಿ ಕೊಡ್ಸೋ ಅನ್ನೋ ಒಂದು ತಾಕತ್ತು ಕೊಟ್ಟೈತೆ ಅಂದರೆ ಹ್ಯಾಟ್ಸಾಪ್ ಅಲ್ವಾ ಸರ್? ನಾ ಕಂಡಂಗೆ ನೀನು ಯಾವ ರಾಜ್ಯದಲ್ಲಿರ್ತೀಯ ಆ ರಾಜ್ಯಕ್ಕೆ ಕೃತಜ್ಞತೆ ಸಲ್ಲಿಸು, ನೀನು ಆಡೋ ಭಾಷೆನ ಮೊದಲನೇ ಪ್ರೀತಿಸು. ಪರಭಾಷೆ ವಿರೋಧಿಗಳಲ್ಲ ನಾವು.